ಎರಡನೇ ದಿನದಲ್ಲಿ ಶಿವಕಥೆ ಪಾದಾರ್ಪಣೆಯನ್ನು ಮಾಡ್ತಾ ಇದೆ. ನಿನ್ನೆ ಶಿವಕಥೆಯ ಇತಿಹಾಸ, ಶಿವಕಥೆಯನ್ನು ಹೆಂಗೆ ಕೇಳಬೇಕು ಅಂತ ತಿಳ್ಕೊಂಡಿದ್ದೀರಿ. ಇವತ್ತು ಶಿವಕಥೆಯನ್ನು ಕೇಳೋದರಿಂದ ಆಗುವ ಲಾಭ ಏನು ಅಂತ ವಿಸ್ತೃತವಾಗಿ ಆಲಿಸಿದವರಾಗಿದ್ದೀರಿ. ಮನುಷ್ಯ ಯಾವುದೇ ಒಂದು ಕೆಲಸ ಮಾಡಬೇಕಾಗಿತ್ತು ಅಂದ್ರೆ ಅದರ ಲಾಭ ಏನು ಅಂತ ಮೊದಲು ತಿಳ್ಕೊಳ್ತಾನೆ. ಲಾಭ ಇಲ್ಲ ಅಂದ್ರೆ ಅದರ ಹಿಂದೆ ಲೋಭ ಇರೋದಿಲ್ಲ. ಲಾಭದ ಜೊತೆಗೆ ಲೋಭ ಹುಟ್ಟಿಕೊಳ್ತದೆ. ಪ್ರಯೋಜನ ಮನುದ್ದಿಶ್ಯ ನ ಮಂದೋಪಿ ಪ್ರವರ್ತತೆ. ಪ್ರಯೋಜನ ಇಲ್ಲದೆ ಹೋದ್ರೆ ಒಬ್ಬ ಮೂರ್ಖ ಮನುಷ್ಯನೂ ಕೂಡ ಯಾವುದೇ ಒಂದು ಕೆಲಸವನ್ನು ಮಾಡಲಿಕ್ಕೆ ಮುಂದೆ ಬರೋದಿಲ್ಲ. ಅದಕ್ಕೆ ಶಾಸ್ತ್ರವನ್ನು ಹೇಳೋ ಕಾಲಕ್ಕೆ, ಪುರಾಣ ಪುಣ್ಯಕಥೆಗಳನ್ನು ಹೇಳೋ ಕಾಲಕ್ಕೆ ಇದನ್ನು ಕೇಳೋದ್ರಿಂದ, ಇದನ್ನು ಮಾಡೋದ್ರಿಂದ ಏನು ಲಾಭ ಅಂತ ಮೊದಲ ಮನುಷ್ಯನಿಗೆ ಹೇಳಿ ಅದರ ಮೇಲೆ ಪ್ರೀತಿ ಹುಟ್ಟುವಂಗೆ ಮಾಡುವಂತಹ ಪದ್ಧತಿ. ಪ್ರೀತಿ ಬರಬೇಕು ಅಂದ್ರೆ ಇಂಥದ್ದೊಂದು ಸಿಗ್ತತ್ಪ ನಿನಗೆ ಅಂತ ಹೇಳಬೇಕು. ಓ, ಇಂಥದ್ದು ನನಗೆ ಪ್ರಾಪ್ತಿ ಆಗ್ತದೆ ಅಂದಮೇಲೆ ನಾನು ಅವಶ್ಯವಾಗಿ ಇದರೊಳಗೆ ಪಾಲ್ಗೊಳ್ಬೇಕು ಅನ್ನುವಂಥ ಭಾವ ಮನುಷ್ಯನಲ್ಲಿ ಬರ್ತದೆ. ಅಂತಹ ಲಾಭದ ವಿಷಯಕವಾಗಿ ಮನಸ್ಸಿನೊಳಗೆ ಮನದಟ್ಟು ಮಾಡಿಕೊಡೋದಕ್ಕಾಗಿ ಬಿಂದುಲ ಮತ್ತು ಚಂಚಲ ದಂಪತಿಗಳ ಕಥೆಯನ್ನು ಶ್ರೀಗಳವರು ಅತ್ಯಂತ ಮಾರ್ಮಿಕವಾಗಿ ನವರಸ ಭರಿತವಾಗಿ ನಿಮ್ಮೆಲ್ಲರಿಗೆ ಕೂಡ ಉಪದೇಶ ಮಾಡಿದ್ದಾರೆ. ಇಬ್ಬರೂ ಪಾಪ ಮಾಡಿದವರೇ. ಬಹಳ ಜನರಿಗೆ ಗೊಂದಲ ಆಗಿರಬೇಕು. ಹೆಂಡತಿ ಇಷ್ಟು ಚಲೋ ಇದ್ಲು ಮತ್ತು ಆಕೆಗೆ ಯಾಕೆ ಪಾಪ ಮಾಡಿದರು ಅಂತಾರೆ ಇವರು ಅಂತ. ಸೂಕ್ಷ್ಮವಾಗಿ ವಿಚಾರ ಮಾಡಿದ್ರೆ ಇಬ್ಬರೂ ಪಾಪ ಮಾಡಿದವರೇ. ಒಬ್ಬರು ದೇಹದಿಂದ ಪಾಪ ಮಾಡಿದರು, ಇನ್ನೊಬ್ಬರು ಮನಸ್ಸಿನಿಂದ ಪಾಪ ಮಾಡಿದರು.
ಮಾಡಿದ ಪಾಪ ಅದು ಮನಸ್ಸಿನಿಂದಲೇ ಆಗಿರಲಿ, ಮಾಡಿದ ಪಾಪ ಅದು ದೇಹದಿಂದನೇ ಆಗಿರಲಿ, ಎಲ್ಲಿವರೆಗೆ ತೊಳ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ಮುಕ್ತಿ ಆಗಂಗಿಲ್ಲ. ಮಾಡಿದ ಪಾಪವನ್ನು ತೊಳ್ಕೊಳ್ಳೋದಕ್ಕೆ ಮತ್ತು ಕಳ್ಕೊಳ್ಳೋದಕ್ಕೆ ಬಹಳ ಸರಳವಾದ ಉಪಾಯ ಯಾವುದು ಅಂದರೆ ಶ್ರವಣ. ಶ್ರವಣ ಕೇಳೋದು. ಶ್ರೋತವ್ಯೋ ಮಂತವ್ಯೋ ನಿಧಿಧ್ಯಾಸಿತವ್ಯ. ಆತ್ಮತತ್ವದ ವಿಚಾರವನ್ನು ಮೊದಲು ಕೇಳಬೇಕು, ಆಮೇಲೆ ಅದನ್ನು ಮನನ ಮಾಡಬೇಕು, ಆ ನಂತರ ಅದರ ನಿಧಿಧ್ಯಾಸ ಮಾಡಬೇಕು. ನಮ್ಮ ಜೀವನದೊಳಗೆ ಅದನ್ನು ನಾವು ಅಳವಡಿಸಿಕೊಳ್ಳಬೇಕು. ಆವಾಗ ನಮ್ಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ. ನವವಿಧ ಭಕ್ತಿಗಳಲ್ಲಿ ಮೊದಲನೇ ಭಕ್ತಿನೇ ಶ್ರವಣ. ಶ್ರವಣಂ ಕೀರ್ತನಂ ಶಂಭೋ ಸ್ಮರಣಂ ಪಾದ ಸೇವನಂ ಅರ್ಚನಂ ವಂದನಂ ದಾಸ್ಯಂ ಆತ್ಮನಿವೇದನಂ ಅಂತ ಹೇಳಿ ಒಂಬತ್ತು ಪ್ರಕಾರದ ಭಕ್ತಿಗಳನ್ನು ಹೇಳುವಾಗ ಮೊದಲನೇ ಭಕ್ತಿ ಯಾವ್ದು ಹೇಳ್ಯಾರ ಅಂದ್ರೆ ಶ್ರವಣ ಮಾಡೋದೆ. ಶ್ರವಣ ಮಾಡೋದು. ಬಹಳ ಜನ ಏನಂತ ತಿಳ್ಕೊಂಡಾರ ಅಂದ್ರೆ, ಏನಾರ ಮಾಡಿದಾಗ ಪಾಪ ಬರ್ತತಿ ಅಂತ ತಿಳ್ಕೊಂಡಾರ. ಅದಂತೂ ಬಂದೇ ಬರ್ತದ, ಸುಳ್ಳಲ್ಲ. ಆದ್ರೆ ಕೇವಲ ಮಾಡೋದ್ರಿಂದನೇ ಪಾಪ ಬರಂಗಿಲ್ಲ. ಪಾಪ ಬರೋದಕ್ಕೆ ಮೂರು ದಾರಿ ಅದಾವ. ಒಂದು, ಮಾಡೋದರಿಂದ ಪಾಪ ಬರ್ತದ. ಶಾಸ್ತ್ರ ನಿಷಿದ್ಧವಾದ ಕರ್ಮಗಳನ್ನು ಮಾಡೋದರಿಂದ ಪಾಪ ಬರ್ತದ. ಶಾಸ್ತ್ರ ನಿಷಿದ್ಧವಾದ ಕರ್ಮ ಅಂದ್ರೆ ಯಾವುದು? ಶಾಸ್ತ್ರ ಹೇಳ್ತದ, ಮಾ ಹಿಂಸಾತ್ ಸರ್ವಭೂತಾನಿ, ಜಗತ್ತಿನಲ್ಲಿರುವಂಥ ಯಾವ ಪ್ರಾಣಿಗಳಿಗೂ ಕೂಡ ಹಿಂಸೆಯನ್ನು ಮಾಡಬಾರ್ದು. ಸತ್ಯಂ ವದ, ಧರ್ಮಂ ಚರ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಇದೆಲ್ಲ ಶಾಸ್ತ್ರದ ವಿಧಿ. ಶಾಸ್ತ್ರ ಮಾಡು ಅನ್ನೋದನ್ನು ಮಾಡು ಅಂದದ್ದನ್ನು ಮಾಡ್ಲಾರ್ದಂಗಿದ್ರೆ ಪಾಪ ಬರ್ತದ, ಬ್ಯಾಡ ಅಂದದ್ದನ್ನು ಮಾಡಿದ್ರೆ ಪಾಪ ಬರ್ತದೆ.
ಕೇವಲ ಮಾಡೋದ್ರಿಂದ ಅಷ್ಟೇ ಬರಂಗಿಲ್ಲ, ಮಾಡೋದ್ರಿಂದನೂ ಬಂದೇ ಬರ್ತದ, ಆದರೆ ಮಾಡೋದ್ರಿಂದ ಅಷ್ಟೇ ಬರಂಗಿಲ್ಲ, ಮಾತಾಡೋದ್ರಿಂದನೂ ಪಾಪ ಬರ್ತದೆ. ಮಾತಾಡೋದ್ರಿಂದನೂ ಪಾಪ ಬರ್ತದೆ. ಸುಳ್ಳು ಹೇಳೋದು ಏನೂ ಮಾಡಂಗಿಲ್ಲವ, ಬರೀ ಮಾತಾಡಿರ್ತಾನ ಅಷ್ಟೆ, ಪಾಪ ಬರ್ತತೆ ಇಲ್ಲಿ ಬಂದೇ ಬರ್ತದೆ. ಇನ್ನೊಬ್ರು ನಿಂದೆ ಮಾಡೋದು ಏನೂ ಮಾಡಂಗಿಲ್ಲವ, ಆದರೆ ಇನ್ನೊಬ್ರು ಆಡ್ಕೋತಿರ್ತಾನ. ಚಾಡಿ ಹೇಳೋದು, ಹಚ್ಚೋದು, ಚುಚ್ಚೋದು ಅಂತಿರ್ತಾರೆ ನೋಡ್ರಿ. ಅಲ್ಲಿ ತಂದು ಇಲ್ಲಿ ಹೇಳೋದು, ಇಲ್ಲಿ ತಂದು ಅಲ್ಲಿ ಹೇಳೋದು, ಇವೆಲ್ಲ ಪಾಪ ಮಾರ್ಗಗಳೇ. ಮಾಡಿದ ಪಾಪ ಅಲ್ಲಿ, ಮಾತಾಡಿದ ಪಾಪ, ಮಾತಾಡೋದ್ರಿಂದ ಬರೋ ಪಾಪಗಳು. ಬರೇ ಮಾಡೋದ್ರಿಂದ ಅಷ್ಟ ಬರಂಗಿಲ್ಲ, ಬರೇ ಮಾತಾಡೋದ್ರಿಂದನೂ ಅಷ್ಟ ಬರಂಗಿಲ್ಲ, ವಿಚಾರ ಮಾಡೋದ್ರಿಂದಲೂ ಕೂಡ ಪಾಪ ಬರ್ತಾವಂತೆ. ವಿಚಾರ ಮಾಡೋದ್ರಿಂದ ಪಾಪ. ಖರೆ ಹೇಳಬೇಕು ಅಂದ್ರೆ ಪಾಪ ಶುರು ಆಗೋದೇ ವಿಚಾರದಿಂದ. ಶುರು ಆಗೋದು ಅಲ್ಲಿಂದನೇ. ವಿಚಾರದೊಳಗೆ ಬಂದ ಪಾಪನ ಮಾತಿನೊಳಗೆ ಬರ್ತದ, ಮಾತಿನೊಳಗೆ ಬಂದದ್ದ ಮುಂದೆ ಕೃತಿಯೊಳಗೆ ಬರೋಕ್ಕೆ ಶುರು ಆಗ್ತದೆ. ವಿಶೇಷ ಏನು ಅಂದ್ರೆ ಮಾಡಿದ್ದು ಕಾಣಿಸ್ತದ, ಮಾತಾಡಿದ್ದು ಕೇಳಿಸ್ತದ, ವಿಚಾರ ಮಾಡಿದ್ದು ಯಾರಿಗೂ ಕಾಣಂಗಿಲ್ಲ, ಕೇಳಂಗಿಲ್ಲ, ಪಾಪ ಮಾತ್ರ ಆಗಿರ್ತದೆ. ಬಹಳ ಜನ ಏನು ತಿಳ್ಕೊಂಡಿರ್ತಾರಂದ್ರೆ ನಾವು ಮಾಡಿದ್ದು ಯಾರಿಗೆ ಗೊತ್ತೇ ಇಲ್ಲ ಅಂತ. ಮನವರಿಯದ ಕಳ್ಳತನವಲ್ಲವಲ್ಲ. ನೀವು ಮಾತಾಡಿದ್ದು ಯಾರಿಗಾರ ಕೇಳಿಸ್ತದ, ಮಾತಾಡಲೇ ಇಲ್ಲ ಅಂದ್ರೆ ಕೇಳಂಗಿಲ್ಲ. ಮಾಡಿದ್ದು ಕಾಣಿಸ್ತದ, ಮಾಡಲಿಲ್ಲ ಅಂದ್ರೆ ಕಾಣಂಗಿಲ್ಲ. ಆದ್ರೆ ವಿಚಾರ ಮಾಡಿದ್ದು ನೀವು ಇವನಿಗೆ ಮೋಸ ಮಾಡಬೇಕು, ಸುಳ್ಳು ಹೇಳಬೇಕು ಅಂತ ವಿಚಾರ ಮೊದಲು ಮಾಡ್ತೀರಿ, ಆಮೇಲೆ ಮಾತಾಡ್ತೀರಿ, ಹೇಳ್ತೀರಿ. ಹೇಳೋಕ್ಕಿಂತಲೂ ಮೊದಲು ಎಲ್ಲಿ ಬರ್ತೈತೆ ಅದು? ತಲೆಯಾಗ ಬಂದಿರ್ತೈತೆ ನೋಡ್ರಿ. ಹುಟ್ಟೋದು ಇಲ್ಲೇ ಎಲ್ಲ ಪಾಪಗಳು. ಪಾಪ ಹುಟ್ಟೋದು ಶರೀರದೊಳಗಲ್ಲ, ಶರೀರ ಮೊದಲು ಹುಟ್ಟೋದೆಲ್ಲ ಪಾಪಗಳು ಬುದ್ಧಿ ಒಳಗೆ ಹುಟ್ಕೊಳ್ತಾವೆ, ಮನುಷ್ಯನೊಳಗೆ ಹುಟ್ಕೊಳ್ತಾವೆ. ಅದಕ್ಕೆ ಪಾಪದ ಓವರ್ ಹೆಡ್ ಟ್ಯಾಂಕ್ ಅಂದ್ರೆ ತಲಿ.
ನಾವು ಭಾಳ ಸರಿ ಉದಾಹರಣೆ ಕೊಡ್ತಿರ್ತೀವಿ. ನಿಮ್ಮ ಮನೆ ಮೇಲೆ ಒಂದು ವಾಟರ್ ಟ್ಯಾಂಕ್ ಮಾಡಿರ್ತೀರಿ ನೀವು, ನೀರಿನ ಟ್ಯಾಂಕ್, ಹೌದಿಲ್ಲ? ನೀವು ಅಡುಗೆ ಮನ್ಯಾಗ ನೀರು ಎಲ್ಲಿಂದ ಬರ್ತಾವೆ? ಎಲ್ಲಿಂದ ಬರ್ತಾವೆ? ಆ ಟ್ಯಾಂಕ್ನಾಗಿಂದ ಬರ್ತಾವೆ. ಬಾತ್ರೂಮ್ನಾಗ ಅದ ಟ್ಯಾಂಕ್ನಾಗ ಬರ್ತಾವೆ. ಪಾತ್ರೆ ತೊಳೆಯೋ ಜಾಗದಾಗ ಅದ ಟ್ಯಾಂಕ್ನಾಗ ಬರ್ತಾವೆ. ಎಲ್ಲ ಕಡೆ ಚಾವಿ ನೀರು ಬರೋದು ಎಲ್ಲಿಂದ ಅಂದ್ರೆ ಅಲ್ಲಿಂದನೇ ಬರ್ತಾವೆ. ಮತ್ತು ನಮ್ಮ ಚಾವಿ ಒಳಗೆ ನೀರು ಚಲೋ ಬರಬೇಕು ಅಂದ್ರೆ ಎಲ್ಲಿ ಚಲೋ ನೀರು ತುಂಬೇಕ್ರಿ? ಟ್ಯಾಂಕ್ನಾಗ ನೀರು ಚಲೋ ತುಂಬೇಕು, ಹೌದಿಲ್ಲ? ಟ್ಯಾಂಕ್ನೊಳಗೆ ಹೊಲಸು ನೀರು ತುಂಬಿ ಚಾವಿ ಒಳಗೆ ಚಲೋ ನೀರು ಬರಬೇಕು ಅಂತ ದಾರಿ ನೋಡಿದ್ರೆ ಬರಕ್ಕೆ ಸಾಧ್ಯ ಐತೆ? ಬರಂಗಿಲ್ಲ. ಏನು ಮಾಡಿದ್ರು ಬರಂಗಿಲ್ಲ. ಯಾಕಂದ್ರೆ ನೀರು ಅಲ್ಲಿಂದ ಬರ್ತದಲ್ಲ, ಅದು ಕನೆಕ್ಷನ್ ಅಲ್ಲೇ ಐತಿ. ಮತ್ತು ನೀರು ಎಲ್ಲಿ ಚಲೋ ತುಂಬಬೇಕು ಅಂದ್ರೆ ಟ್ಯಾಂಕ್ನಾಗ ಚಲೋ ತುಂಬಬೇಕು. ನಮ್ಮ ದೇಹದ ಓವರ್ ಹೆಡ್ ಟ್ಯಾಂಕ್ ಯಾವುದು ಅಂದ್ರೆ ನಮ್ಮ ತಲೆ. ಇಲ್ಲಿ ಚಲೋ ವಿಚಾರಗಳು ತುಂಬಿಕೊಂಡಿವಿ ಅಂದ್ರೆ ಬಾಯಾಗೂ ಚಲೋ ಬರ್ತದ, ಕೈಯೊಳಗೂ ಚಲೋ ಬರ್ತದ, ಕಾಲೊಳಗೂ ಚಲೋ ಬರ್ತದ. ಯಾಕಂದ್ರೆ ನೀರು ಬರೋದು ಅಲ್ಲಿಂದ ಅಲ್ಲ, ಅಲ್ಲಿಂದನೇ ನೀರು ಬರೋದು. ನಮ್ಮ ಮಾತು ಚಲೋ ಬರಬೇಕು ಅಂದ್ರೆ, ನಮ್ಮ ಕೃತಿ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ವಿಚಾರಗಳು ಚಲೋ ಇರಬೇಕು. ವಿಚಾರಗಳು ಚಲೋ ಇರಬೇಕು. ಶ್ರವಣ ಮಾಡೋದು, ಪುರಾಣ ಪುಣ್ಯ ಕಥೆ ಕೇಳೋದು ಯಾಕೆ ಗೊತ್ತ ನಿಮ್ಗೆ? ಈ ಟ್ಯಾಂಕ್ನಾಗ ಚಲೋ ನೀರು ತುಂಬಲಿ ಅಂತ ಕೇಳೋದು. ನೀವು ಕಲಕ್ಕೆ ಹೊಲಸು ರಾಡಿ ನೀರು ಟ್ಯಾಂಕ್ನಾಗ ತುಂಬ್ಕೊಂಡ್ರೆ ಅಂದ್ರೆ ಹೊಲಸು ನೀರು ಬರ್ತಾವ. ಶಿವಸಪ್ತಾಹ ಬಂತು ಅಂದ್ರೆ ಪುರಾಣ ಕೇಳ್ತೀರಿ, ಜಾತ್ರೆ ಬಂತು ಅಂದ್ರೆ ಪ್ರವಚನ ಕೇಳ್ತೀರಿ, ಕಲ್ಯಾಣೋತ್ಸವ ಬಂತು ಅಂದ್ರೆ ಅವಾಗೂ ಒಂದು ಐದು ದಿವ್ಸ ಪ್ರವಚನ ಹಚ್ತೀವಿ. ಯಾಕೆ ಹಚ್ತೀವಿ ಅಂದ್ರೆ ಕನಿಷ್ಠ ಪಕ್ಷ ವಾರದೊಳಗೆ, ವರ್ಷದೊಳಗೆ ಒಂದು ನಾಲ್ಕೈದು ಸರ ಟ್ಯಾಂಕ್ ಕ್ಲೀನಾಗಿ ಚಲೋ ನೀರು ತುಂಬಲಿ ಅಂತ. ಯಾಕಂದ್ರೆ ಹೊಳಿ ಬಂದಾಗ ನೀರು ಎಂಥೆಂಥವು ತುಂಬಿ ಟ್ಯಾಂಕ್ ಎಲ್ಲ ರಾಡ್ ಹಿಡಿದು ಹೋಗಿರ್ತತಿ. ಅದೆಲ್ಲ ಸ್ವಲ್ಪ ಸ್ವಚ್ಛ ಆಗ್ಬೇಕಲ್ಲ, ಕ್ಲೀನ್ ಆಗ್ಬೇಕಲ್ಲ. ಆದ್ರೆ ಏನು ಮಾಡೋದು, ನಾವೆಲ್ಲ ಹಚ್ಚಿರ್ತೀವಿ. ಕೆಲವು ಟ್ಯಾಂಕ್ಗಳು ಮನೆ ಬಿಟ್ಟು ಬರಕವಲ್ಲ ಅಂತ ಅವು ಏನು ಮಾಡೋದು ಅವನು ತಗೊಂಡು ಅವು ಹಂಗೆ ಅದ ಅದ ಕಲಕ್ ನೀರ ಇರ್ತಾವ, ಹಂಗೆ ಚಾವಿ ಬರ್ತಾವ, ಹಂಗೆ ಹೋಗೋದು. ಎಂದು ಸುದ್ದಾಗಕ್ಕೆ ಸಾಧ್ಯ ಇಲ್ಲ. ಇಲ್ಲೇನು ಬಂದಾವಲ್ಲ ಇವು ಚಲೋ ಟ್ಯಾಂಕ್ ಸ್ವಚ್ಛ ಆಗಕತ್ತೈತಿ.
ಇವು ಟ್ಯಾಂಕ್ ಸ್ವಚ್ಛ ಆದವು ಅಂದ್ರೆ ಇನ್ನು ಮತ್ತೆ ಜಾತ್ರೆ ತನಕ ಸ್ವಚ್ಛ ಇರ್ತಾವ. ಮತ್ತೆ ಜಾತ್ರೆ ಬರೋದಕ್ಕನ ಒಂದಿಟ್ಟು ಅಲ್ಲೆಟ್ಟು ಇಲ್ಲೆಟ್ಟು ಏನಾರು ಸೇರಿತ್ತು ಅಂದ್ರೆ ಮತ್ತೊಬ್ರು ಪ್ರವಚನಕಾರರು ಬರ್ತಾರೆ, ಮತ್ತೆ ಟ್ಯಾಂಕ್ ಕ್ಲೀನ್ ಮಾಡೋದು ಶುರು ಆತು ನಮ್ಮ ಕೆಲಸ. ಸ್ವಾಮಿಗಳು, ಪ್ರವಚನಕಾರರು, ಪುರಾಣಿಕರು ಅಂದ್ರೆ ಏನು ಗೊತ್ತಾನೆ, ಬೇರೆ ಏನಲ್ಲ, ಟ್ಯಾಂಕ್ ಕ್ಲೀನರ್ ಅವರು, ಟ್ಯಾಂಕ್ ಸ್ವಚ್ಛ ಮಾಡೋರು. ಜನರ ತಲೆ ಎನ್ನುವಂಥ ಟ್ಯಾಂಕನ್ನು ಸ್ವಚ್ಛ ಮಾಡಿ ತಲೆಯಾಗ ಚಲೋ ನೀರು ತುಂಬಿಟ್ಟು ಅಂದ್ರೆ ಆಮೇಲೆ ತಾನೇ ಎಲ್ಲ ಚಲೋ ಹಾಕೋತ ಹೋಗ್ತದೆ. ಮಾತು ಚಲೋ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ, ಆಚಾರ ವಿಚಾರ ಚಲೋ ಮಾಡ್ಬೇಕಂತ ಏನಿಲ್ಲ. ಇದು ಚಲೋ ಹೋಗಿ ವಿಚಾರ ಮಾಡಕ್ಕೆ ಅಂದ್ರೆ ಆಟೋಮೆಟಿಕ್ ಎಲ್ಲನೂ ಚಲೋ ಆಕೋತ ಹೋಗ್ತದೆ. ಎಲ್ಲ ಕೆಡೋದು ಎಲ್ಲಿಂದ ಅಂದ್ರೆ ಬುದ್ಧಿಯಿಂದನ ಕೆಡೋದು, ವಿಚಾರಗಳಿಂದನ ಕೆಡೋದು, ವಿಚಾರಗಳಿಂದನ ಕೆಡೋದು. ಅದನ್ನು ಶುದ್ಧ ಮಾಡೋದರ ಸಲುವಾಗೇನೆ ಪುರಾಣ, ಪ್ರವಚನ, ಪುಣ್ಯಕಥೆ. ಈ ಸೌದತ್ತಿ ಯಲ್ಲಮ್ಮನ ಹೆಸರು ಕೇಳಿರಲ್ಲ ನೀವು? ಕೇಳೋದು ಅಟ್ಟ ಯಾಕ್ರೆ, ಬೇಕಾದಷ್ಟು ಸರಿ ಹೋಗಿ ಬಂದೇವಂತೆ. ಸೌದತ್ತಿ ಯಲ್ಲಮ್ಮನ ಚರಿತ್ರೆ ಗೊತ್ತತ್ತ ನಿಮಗೆ? ಎಷ್ಟು ಚಲೋ ಅದ ನೋಡ್ರಿ, ಕಥೆ ಎಷ್ಟು ಚಲೋ ಅದ. ಯಾರ ಹೆಂಡತಿ? ಜಮದಗ್ನಿ ಋಷಿಯ ಧರ್ಮಪತ್ನಿ yallamma. ಮೊದಲು ರಾಜ್ಕುಮಾರಿ ಆಕಿ. ಜಮದಗ್ನಿ ಬಂದ, ನಾನು ಮದುವೆ ಆಗ್ತೀನಿ ಅಂದ, ರಾಜ ಆಗಲಿ ಅಂತ ಕೊಟ್ಟ. ಅವಳು ಖುಷಿಯಿಂದ ಮದುವೆ ಆದ್ಲು. ದಾಂಪತ್ಯ ಜೀವನ ಬಹಳ ಚೆನ್ನಾಗಿ ನಡೀತು. ಋಷಿಗಳು ಮಾತ್ರ ತಪಸ್ಸು ಮಾಡ್ತಾ ಇರಲಿಲ್ಲ, renuka ಯಲ್ಲಮ್ಮನು ಕೂಡ ತಪಸ್ಸು ಮಾಡ್ತಾ ಇದ್ಲು. ಪತಿವ್ರತ ಧರ್ಮವನ್ನು ಪರಿಪಾಲನೆ ಮಾಡುವ ಅಖಂಡ ತಪಸ್ಸನ್ನು ಅವಳು ಮಾಡ್ತಾ ಇದ್ಲು. ಜಮದಗ್ನಿ ಋಷಿ ನಸಿಕ್ನೊಳಗ ಜಪ ತಪ ಅನುಷ್ಠಾನ ಪೂಜೆ ಮಾಡ್ತಾ ಇದ್ರ ಆ ಪೂಜೆಗೆ ಸಕಲ ಸಲಕರಣೆಗಳನ್ನು ಒದಗಿಸಿಕೊಡೋ ಕಾರ್ಯವನ್ನು yallamma ಮಾಡ್ತಾ ಇದ್ಲು, renuka yallamma ಮಾಡ್ತಾ ಇದ್ಲು. ನಸಿಕ್ನಾಗ ಹೇಳ್ಬೇಕು, ನದಿಗೆ ಹೋಗಬೇಕು, ಸ್ನಾನ ಮಾಡಬೇಕು. ಹೆಂಗ ಚುಂಚುಲ ಕಥೆಯಲ್ಲಿ ಮಾಡಿದ್ಲಲ್ಲ, ಹಂಗೆ renuka yallamma ನು ಕೂಡ ಜಮದಗ್ನಿಯ ಪೂಜೆಗೆ ಎಲ್ಲ ಅಣಿ ಸಿದ್ಧತೆಗಳನ್ನು, ಪೂಜಾ ತಯಾರಿಯನ್ನು ಅಣಿಗೊಳಿಸ್ತಾ ಇದ್ಲು. ಸ್ನಾನ ಮಾಡಿಕೊಂಡು ಪೂಜಾಕ್ಕೆ ನೀರು ತರಬೇಕಲ್ಲ, ಅದಕ್ಕೆ ಕೊಡ ಯಾವುದು ಮಾಡ್ತಿದ್ಲು ಅಂದ್ರೆ ಉಸ್ಕಿನ ಕೊಡ. ಬಂಗಾರದ್ದು, ಬೆಳ್ಳಿದು, ತಾಮ್ರದ್ದು, ಹಿತ್ತಾಳಿದು ಕೊಡ ಅಲ್ಲ, ಉಸುಕಿನ ಕೊಡ. ಅವಳ ಪಾತಿವ್ರತ್ಯ ಶಕ್ತಿ ಎಷ್ಟು ಅದ್ಭುತವಾಗಿತ್ತು ಅಂದ್ರೆ ಉಸುಕು ಕೊಡ ಹಾಕಿತ್ತಂತ್ರಿ. ಉಸುಕಿನ ಕೊಡದಾಗ ನೀರು ತುಂಬ್ಕೋಬೇಕು. ಆ ಉಸುಕಿನ ಕೊಡದಾಗ ನೀರು ತುಂಬ್ಕೊಂಡ್ರೆ ಸೋರ್ತಿರ್ಲಿಲ್ಲ ಅಂತ ನೋಡ್ರಿ, ಅದು ಹೆಂಗಿರ್ಬೇಕು ಕೊಡ. ಆ ಕೊಡ ತುಂಬಿಕೊಂಡು ನೀರು ತುಂಬಿಕೊಂಡು ತಲೆ ಮೇಲೆ ಇಟ್ಕೊಳ್ಬೇಕನ್ನೋ ಸಮಯಕ್ಕೆ ಸರಿಯಾಗಿ ನದಿ ದಂಡಿ ಒಂದು ಹಾವು ಬರ್ತಿತ್ತಂತ. ಆ ಹಾವ ಹಿಡ್ಕೊಂಡು ತಲೆ ಮೇಲೆ ಇಟ್ಕೊಂಡ್ರೆ ಆ ಹಾವನ ಸಿಂಬೆಕ್ಕಿತ್ತಂತ. ಸಿಂಬಿ ಹಾವು ಸಿಂಬಿ ಮಾಡಿಕೊಂಡು ಉಸುಕ ಕೊಡ ಮಾಡಿಕೊಂಡು ತಾನು ಸ್ನಾನ ಮಾಡಿ ಮಡಿಯಿಂದ ಪೂಜಾಕ್ಕೆ ನೀರು ತೊಗೊಂಡು ಬರ್ತಿದ್ಲು. ದೈನಂದಿನ ಕೆಲಸ ಕಾಯ್ಕ ಅವಳದು. ಒಂದು ಸಾರೆ ಹಿಂಗೆ ಸ್ನಾನಕ್ಕೆ ಬಂದಾಗ ಈ ದಂಡೆಗೆ ಅವಳು ಸ್ನಾನ ಮಾಡ್ತಾ ಇದ್ಲು. ಆ ಕಡೆ ದಂಡಿಗೆ ಗಂಧರ್ವ ದಂಪತಿಗಳು ಜಲಕ್ರೀಡೆಯನ್ನು ಆಡ್ತಾ ಇದ್ರು. ಅದೇ ಸಮಯಕ್ಕೆ ಅದೇ ಸಮಯಕ್ಕೆ ಗಂಧರ್ವ ದಂಪತಿಗಳು, ಅವಳು ಅವನಿಗೆ ನೀರನ್ನು ಹೊಡಿತಾ ಇದ್ದ, ಅವಳು ಅವನಿಗೆ, ಅವ ಅವಳಿಗೆ ಪರಸ್ಪರ ನೀರನ್ನು ಹೊಡೆಯುವ ಚೆಲ್ಲಾಟವನ್ನು ಅವ್ರು ಆಡ್ತಾ ಇದ್ರು. ಸರಿಯಾದ ಸಮಯಕ್ಕೆ ಇವಳು ಸ್ನಾನಕ್ಕೆ ಬಂದ್ಲು. ಸ್ನಾನ ಮಾಡ್ತಾ ಮಾಡ್ತಾ ಅವಳ ದೃಷ್ಟಿ ಆ ಕಡೆ ಹೋಯ್ತು. ಅವರನ್ನೇನು ನೋಡಿದ್ಲೋ, ನೋಡಿದ ತಕ್ಷಣವೇ renuka yallamma ನ ಮನಸ್ಸಿನೊಳಗ ಒಂದೇ ಒಂದು ಸಾರೆ ಒಂದು ವಿಚಾರ ಬಂದು ಹೋಯ್ತು. ಏನು ವಿಚಾರ ಬಂದು ಹೋಯ್ತು ಅಂದ್ರೆ, ನಾನು ಈ ಋಷಿನ ಮದುವೆ ಆಗೋ ಬದಲಿ ಯಾವುದಾದ್ರೂ ಒಬ್ಬ ರಾಜಕುಮಾರ ನನ್ನ ಮದುವೆ ಆಗಿದ್ದೆ ಅಂದ್ರೆ ಅವರಂಗ ನಾನು ಜಲಕ್ರೀಡೆ ಆಡ್ತಿದ್ನಲ್ಲ ಅಂತ ಒಂದೇ ಒಂದು ಸರಿ ವಿಚಾರ ಬಂದು ಹೋಯ್ತು ತಲೆಯಾಗ.
ಕೆಟ್ಟ ನೋಡ್ರಿ, ಅಲ್ಲೇ ಕೆಟ್ಟಿತು. ಮ್ಯಾಲ ಬಂದು ಉಸುಕ್ ಕೊಡ ಮಾಡಕ್ಕೆ ಹೊಕ್ಕಳ, ಕೊಡ ಆಗಲಿಲ್ಲ. ಹಾವು ಬಂತು, ಹಿಡ್ಯಾಕ ಹೋದ್ರೆ ಬುಸ್ ಅಂತ ಮುಟ್ಟು ಕೊಡಲಿಲ್ಲ. ಕೊಡನ ಆಗಲಿಲ್ಲ ಉಸುಕ್ ಅಂದಮೇಲೆ ನೀರು ಎಲ್ಲಿಂದ ತರ್ತಾಳೆ? ನೀರು ಒಯ್ಯಲಿಕ್ಕಾಗಲಿಲ್ಲ. ಇಷ್ಟೆಲ್ಲ ಮಾಡೋದ್ರಾಗ ನಾ ಬರೋ ಸಮಯಕ್ಕಿಂತಲೂ ವಿಳಂಬ ಆಯಿತು. ಮುನೀನಾಂ ಕೋಪಿ ಚಾಂಡಾಲ, ಸಮಯಕ್ಕೆ ಸರಿಯಾಗಿ ನೀರು ಬರಲಿಲ್ಲ ಅಂತ ಋಷಿ ಸಿಟ್ಟಿಗೆದ್ದು ಕುಂತಿದ್ದ. ಕೊಡ ಇರಲಿಲ್ಲ, ಕೊಡದಾಗ ನೀರು ಇರಲಿಲ್ಲ, ಕಣ್ಣಾಗ ಮಾತ್ರ ನೀರು ಬರ್ತಾ ಇತ್ತು. ಜಮದಗ್ನಿ ಋಷಿ ನೋಡಿದ, ಪೂಜಾಕ್ ನೀರಾಗಿ ತಂದಿಲ್ಲ ಅಂತ ಕೇಳಿದ. ಉತ್ತರ ಬರಲಿಲ್ಲ. ಏನು ಕೇಳಿದ್ರು ಉತ್ತರ ಬರಲಿಲ್ಲ. ತ್ರಿಕಾಲಜ್ಞಾನಿಯಾಗಿದ್ದ ಜಮದಗ್ನಿ ದಿವ್ಯ ದೃಷ್ಟಿಯಿಂದ ನೋಡಿದ, ಮನಸ್ಸಿನೊಳಗೆ ಕೆಟ್ಟಾಳ ಅಂತ ತಿಳ್ಕೊಂಡ, ಮನಸ್ಸಿನಿಂದ ಪಾಪ ಆಗ್ಯದ ಅಂತ ತಿಳ್ಕೊಂಡ. ಮನದೊಳಗೆ ಜಾರಿ ಜಾರಿಣಿಯಾಗಿರುವಂಥ ನಿನಗೆ ಕುಷ್ಠರೋಗ ಬರಲಿ ಅಂತ ಶಾಪ ಕೊಟ್ಟ. ಎದರಿಂದ ಇದು? ಸುಮ್ಮನೆ ವಿಚಾರ ನೋಡ್ರಿ, ಸುಮ್ಮನೆ ವಿಚಾರ ಅಂತೀವಿ ನಾವು. ವಿಚಾರದಲ್ಲಿ ಎಷ್ಟು ದೊಡ್ಡ ಶಕ್ತಿ ಇರ್ತದೆ. ಒಮ್ಮೆ ಬಂದು ಹೋಯ್ತು ಅಷ್ಟೇ. ಅವಳೇನು ಹೋಗಿ ಆ ರಾಜಕುಮಾರನ ಮಾತಾಡ್ಸಿಲ್ಲ, ಆ ರಾಜಕುಮಾರನ ಜೊತೆಗೆ ಕುಂತಿಲ್ಲ, ನಿಂತಿಲ್ಲ, ಭೇಟಿ ಆಗಿಲ್ಲ, ಮಾತಾಡಿಲ್ಲ, ಏನೂ ಇಲ್ಲ. ಸುಮ್ಮ ಒಂದು ವಿಚಾರ ಬಂದು ಹೋಯ್ತು. ಪಾಪ ಎಲ್ಲಿಂದ ಶುರುವಾಗ್ತದ? ವಿಚಾರದಿಂದಲೇ ಪಾಪ ಶುರುವಾಗೋದು. ವಿಚಾರದೊಳಗೆ ಪಾಡಿದ ಪಾಪಕ್ಕ renuka yallamma ಕುಷ್ಠರೋಗಿಯಾಗಿ ಬಳಲಬೇಕಾಯ್ತು, ಕುಷ್ಠರೋಗಿಯಾಗಿ ಬಳಲಬೇಕಾಯ್ತು. ದೊಡ್ಡ ಕಥೆ ಅದ, ಅದನ್ನೇನು ತಗೊಂಡು ಮಾಡೋದು ಬೇಡ. ನಾವು ತಿಳ್ಕೊಳ್ಬೇಕಾಗಿರೋದು ಇಷ್ಟೇ. ಏನು ಅಂದ್ರೆ, ದೇಹದಿಂದ ಆಗುವ ಪಾಪ ಒಂದು ಕಡೆಗೆ, ಮಾತಿನಿಂದ ಆಗುವ ಪಾಪ ಮತ್ತೊಂದು ಕಡೆಗೆ. ಇವೆಲ್ಲದಕ್ಕೂ ಮೂಲವಾಗಿರುವಂತಹ ಕಾರಣ ಯಾವುದು ಅಂದ್ರೆ ವಿಚಾರದಿಂದ ಆಗುವಂಥ ಪಾಪ. ಆ ವಿಚಾರಗಳಿಂದಲೂ ಕೂಡ ಪಾಪ ಆಗಲಾರ್ದಂಗೆ ಯಾರು ನೋಡ್ಕೊಳ್ತಾರೋ ಅವರೇ ಮಹಾತ್ಮರಾಗ್ತಾರೆ, ಅವರೇ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡ್ಕೊಳ್ಳೋದಕ್ಕೆ.
ಅರ್ಹರಾಗ್ತಾರ, ಯೋಗ್ಯರಾಗ್ತಾರೆ. ಅದಕ್ಕಾಗಿ ಜಗತ್ತಿನ ಎಲ್ಲ ಶಾಸ್ತ್ರಗಳು ಯಾರಿಗೆ ಉಪದೇಶ ಮಾಡ್ಯಾವ ಗೊತ್ತಾ ನಿಮ್ಗೆ? ದೇಹಕ್ಕಲ್ಲ. ದೇಹಕ್ಕೆ ಏನು ಮಾಡಿದರೂ ಇದು ಹಂಗೆ ಇರೋದು. ಸ್ವಭಾವ ದುರ್ಗಂಧಮಿದಂ ಶರೀರಂ. ದೇಹದ ದುರ್ಗಂಧ ಏನು ಮಾಡಿದರೂ ಕೂಡ ಹೋಗಲಾಡಿಸ್ಲಿಕ್ಕೆ ಆಗಂಗಿಲ್ಲ. ಬಹಳ ಅಂದ್ರೆ ನೀವು ಒಮ್ಮೆ ಸ್ನಾನ ಮಾಡ್ಬೋದು, ಇದರ ಗಂಧ ಇನ್ನೂ ಚಲೋ ಇರ್ಬೇಕಂತ ಸ್ವಲ್ಪ ಸೆಂಟ್ ಗಿಂಟ್ ಹೊಡ್ಕೊಂಡು ಚಲೋ ಕಾಣಿಸ್ಬೋದು. ಆದ್ರೆ ನೀವು ಮುಂಜಾನೆ ಹೊಡ್ಕೊಂಡು ಆ ಸೆಂಟು ಮಾಡಿದ ಸ್ನಾನ ಎಲ್ಲಿ ತನಕ ಇರ್ತದಂದ್ರೆ ಸಾಯಂಕಾಲ ತನಕ. ಸಾಯಂಕಾಲ ಆತು ಅಂದ್ರೆ ಅದು ಹೋಗ್ತದ, ಮತ್ತು ಇದು ತನ್ನ ಸ್ವಭಾವ ತೋರಿಸ್ಲಿಕ್ಕೆ ಶುರು ಆಗ್ತದೆ. ಜಗತ್ತಿನ ಎಲ್ಲ ಶಾಸ್ತ್ರಗಳು ಉಪದೇಶ ಮಾಡಿದ್ದು ಯಾವುದಕ್ಕಂದ್ರೆ ದೇಹಕ್ಕಲ್ಲ. ದೇಹ ಏನು ಮಾಡಿದ್ರು ಅದು ಹಂಗೆ ಇರೋದು. ಆದ್ರೆ ಉಪದೇಶ ಮಾಡಿದ್ದು ಯಾರಿಗೆ ಅಂದ್ರೆ ಬುದ್ಧಿಗೆ, ಮನಸ್ಸಿಗೆ. ಮನಸ್ಸನ್ನು ಪರಿಶುದ್ಧಗೊಳಿಸಿಕೊಳ್ಳೋದೇ ಶ್ರೇಷ್ಠವಾಗಿರುವಂಥ ಪರಿಶುದ್ಧತೆ. ಆ ಪರಿಶುದ್ಧವಾದ ಮನಸ್ಸಿನಲ್ಲಿಯೇ ಪರಮಾತ್ಮ ನಿತ್ಯ ನಿವಾಸ ಮಾಡ್ತಾನೆ, ನಿತ್ಯ ನಿವಾಸ ಮಾಡ್ತಾನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಶಿವಕಥೆಯನ್ನು ಕೇಳೋದರಿಂದ ಉಂಟಾಗುವ ಲಾಭ ಏನು ಅಂದ್ರೆ, ನೀವು ಮಾಡಿದ ಪಾಪ ಅದು ಶರೀರದ್ದರೆ ಆಗಿರಲಿ, ಮಾತಿಂದರೆ ಆಗಿರಲಿ, ಮನಸ್ಸಿಂದಲೇ ಆಗಿರಲಿ, ಯಾವುದಿದ್ರೂ ಕೂಡ ಆ ಎಲ್ಲ ಪಾಪಗಳನ್ನು ಶಿವಕಥೆ ಕಳೆದು ಹಾಕ್ತದ ಅನ್ನೋದೇ ಮುಖ್ಯವಾಗಿರುವಂಥ ಶಿವಕಥಾ ಶ್ರವಣದ ಫಲ ಅನ್ನುವಂಥದ್ದನ್ನು ಇವತ್ತಿನ ಪ್ರವಚನದಲ್ಲಿ ನೀವೆಲ್ಲ ಆಲಿಸಿದವರಾಗಿದ್ದೀರಿ. ಶಿವಕಥೆ ಅಂತ ಅನ್ನೋದು ನೆಪ. ಯಾವುದೇ ಸತ್ ಶ್ರವಣ ಮನುಷ್ಯನಿಗೆ ಉಂಟು ಮಾಡುವಂತಹ ಲಾಭ ಏನು ಅಂದ್ರೆ ವಿಚಾರಗಳನ್ನು ಶುದ್ಧೀಕರಣ ಮಾಡೋದೇ ಶ್ರವಣದ ಮುಖ್ಯವಾಗಿರುವಂಥ ಫಲ ಅನ್ನೋದನ್ನು ಶಾಸ್ತ್ರದಲ್ಲಿ ಹೇಳ್ಕೊಂಡು ಬಂದವರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಶಿವಕಥೆಯ ಶ್ರವಣದ ಲಾಭವನ್ನು ನೀವೆಲ್ಲ ಆಲಿಸಿದವರಾಗಿದ್ದೀರಿ. ಹೆಂಗೆ ಕೇಳಬೇಕು ಅಂತ ನಿನ್ನೆ ಗೊತ್ತಾಗ್ಯದ, ಕೇಳೋದ್ರಿಂದ ಏನು ಲಾಭ ಅಂತ ಇವತ್ತು ಗೊತ್ತಾಗ್ಯದ. ಇನ್ನು ಶಿವಕಥಾ ಯಾವಾಗ ಚಾಲು ಆಕತಿ ಅಂತ ಎಲ್ಲರೂ ಕಾಯಕತ್ತೀರಿ ನೀವು. ಶಿವಕಥಾ ಯಾವಾಗ ಚಾಲು ಆಗ್ತದಂತ ಹೇಳಿ. ಜ್ಞಾನ ಆಗೋದು ಬಹಳ ಹತ್ತಂಗಿಲ್ಲ, ಬಹಳ ಸಮಯ ತಗೊಳಂಗಿಲ್ಲ. ಆದ್ರೆ ಆ ಜ್ಞಾನಕ್ಕೆ ಬೇಕಾಗಿರುವಂಥ ಪೂರ್ವ ತಯಾರಿ ಐತಲ್ಲ, ಅದು ಬಹಳ ಮುಖ್ಯವಾಗಿರುವಂಥದ್ದು, ಬಹಳ ಮುಖ್ಯವಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಎಲ್ಲ ಸಂಗತಿಗಳನ್ನು ನಿಮಗೆ ಹೇಳ್ತಾ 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 ಬೀಜ ಬಿತ್ತಾಕ ಎಷ್ಟೊತ್ತಾಕತ್ರಿ?
ಬೀಜ ಬಿತ್ತಕ್ಕೇನು ತಡ ಆಕತ್ತೇನು? ಆದ್ರೆ ಬೀಜ ಬಿತ್ತೋಕ್ಕಿಂತಲೂ ಮೊದಲು ಭೂಮಿ ಹದ ಮಾಡ್ಬೇಕಲ್ಲ. ಮೊದಲು ಅದನ್ನು ಪಲ್ಟಿ ಹೊಡಿಬೇಕು, ಕಳೆ ತೆಗಿಬೇಕು, ಕಸ ತೆಗಿಬೇಕು, ಮತ್ತು ಏನೇನೋ ಇರ್ತಾವೆ, ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಸರಿ ಹೊಲ ಹದ ಮಾಡಿ ಸಾಲು ಬಿಟ್ಟು ಆಮೇಲೆ ಸ್ವಲ್ಪ ನೀರು ಬಿಟ್ಟು ಇಷ್ಟೆಲ್ಲ ಮಾಡಿದ ಮೇಲೆ ಬೀಜ ಬಿತ್ತು. ಬೀಜ ಬಿತ್ತಕ್ಕೆ ಏನದ, ಹಿಂಗೆ ಹೋದ್ರಿ ಬಿತ್ತರಿ ಮುಗಿದ ಕೆಲಸ. ಅದಕ್ಕೆ ತಯಾರಿ ತಿಂಗಳುಗಟ್ಟಲೆ ಮಾಡ್ಬೇಕಾಗ್ತದೆ. ಹಂಗೆ ಶಿವಕಥೆ ಅನ್ನುವಂಥ ಬೀಜ ಇನ್ಮೇನು ಬಿತ್ತಲಿಕ್ಕೆ ಶುರು ಆಗ್ತದೆ. ಆದ್ರೆ ನಿನ್ನೆ ಇವತ್ತು ಭೂಮಿ ಹದಗೊಳಿಸುವಂಥ ಕಾರ್ಯ ಆಗ್ಯದ. ಇನ್ನೂ ಮುಗ್ದೈತೋ ಇಲ್ಲೋ, ಇನ್ನು ನಾಳೆನೂ ಹದನಗೊಳಿಸ್ತಾರೋ ನಾಳೆ ನಿಮಗೆಲ್ಲ ಗೊತ್ತಾಗ್ತದೆ. ಅಂತೂ ಇದು ಕೂಡ ಬೀಜವನ್ನು ಬಿತ್ತುವ ಪ್ರಕ್ರಿಯೆಗೆ ಒಂದು ಪೂರಕವಾಗಿರುವಂಥ ಕಾರ್ಯ ಅನ್ನುವಂಥದ್ದನ್ನು ತಿಳ್ಕೊಂಡು ಅದರೊಳಗೆ ನಾವು ಸಕ್ರಿಯವಾಗಿ ಪೂರ್ಣ ಮನಸ್ಸಿನಿಂದ ಪಾಲ್ಗೊಳ್ಬೇಕು ಅನ್ನುವಂಥ ಕರೆಯನ್ನು ಕೊಡ್ತಾ ಇವತ್ತಿನ ಫಲದ ಶ್ರವಣವನ್ನು ಸರ್ವಾಂಗ ಸುಂದರವಾಗಿ ನವರಸಭರಿತವಾಗಿ ಶ್ರೀಗಳವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ, ಸಂಗೀತ ಕಲಾ ಬಳಗದವರಿಗೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡಿರುವಂಥ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ಏಳು ಗಂಟೆಗೆ ಸರಿಯಾಗಿ ಶುರು.